ಚಿಕ್ಕಬಳ್ಳಾಪುರ ತಾಲೂಕಿನ ಮೈಲಪ್ಪನಹಳ್ಳಿ ಸಮೀಪದ ಪೆಟ್ರೋಲ್ ಬಂಕ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಯುವಕನೊಬ್ಬನ ಮೃತದೇಹ ಪತ್ತೆಯಾಗಿದೆ. ಇಪ್ಪತ್ತು ವರ್ಷದ ಯಶವಂತ್ ಮೃತಪಟ್ಟ ಯುವಕನಾಗಿದ್ದು, ಈತ ಚಿಕ್ಕಬಳ್ಳಾಪುರದ ಬಾಪೂಜಿ ನಗರದ ನಿವಾಸಿಯಾಗಿದ್ದಾನೆ. ಪೆಟ್ರೋಲ್ ಬಂಕ್ನ ರೂಮ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದ್ದು, ಪೆಟ್ರೋಲ್ ಬಂಕ್ ಮಾಲೀಕರೇ ಕೊಲೆ ಮಾಡಿ ನಂತರ ನೇಣು ಬಿಗಿದಿರುವುದಾಗಿ ಮೃತನ ಪೋಷಕರು ಕಿಡಿಕಾರಿದ್ದಾರೆ.
ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು ಸರ್ ನಮ್ಮ ಹುಡುಗನಿಗೆ. ಬಂದು ಬೆದರಿಸ್ತಾ ಇದ್ದ ಫೋನಾಗೆಲ್ಲ. ಆ ಅಯ್ಯಪ್ಪನೇ ಇವಾಗ ಓನರು ನಮ್ಮ ವರುಣ್ ಗೌರನಂತೆ.
ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲ ಸರ್.
ವರುಣ್ ಗೌಡ.
ಹಾಂ, ಅವರೇ ಏನೋ ಮಾಡಿ ಕೊಟ್ಟು ಕೊಲೆ ಮಾಡಿ ಸಾಯಿಸಿದ್ದಾರೆ ಅವರು. ಅವ್ರ ಮೇಲೆ ನಮ್ಗೆ ಡೌಟು, ಇನ್ಯಾರ ಮೇಲೆ. ನಮ್ಮ ಹುಡುಗ ಅಂಥವ್ನಲ್ಲ, ಒಬ್ರು ತಂಟೆಗೆ ಹೋದವನಲ್ಲ, ಒಂದು ಇದು ಮಾಡಿದವನಲ್ಲ. ಮನೆ ಬಿಟ್ಟು ಆಚೆ ಕೊಡೋಕೆ ಹೋಗ್ತಾ ಇಲ್ಲ ಸರ್. ಇವಾಗ ನಮ್ಮ ಮಗ ಎಷ್ಟು ಕೊಲೆ ಕೊಲೆ ಆಗಿ ಹಂಗೆ ಸತ್ತಿದ್ದಾನ, ಅವನಿಗೂ ಅದೇ ಶಿಕ್ಷೆ ಆಗ್ಬೇಕು ನಮಗೆ. ಹಾಗೆ ಗಲಾಟೆ ಮಾಡ್ತಾ ಇದ್ದ ಸರ್. ನಾನು ಯಾರು ಯಾರು ಅಂತ ಕೇಳ್ತಾ ಇದ್ದೆ ನನ್ನ ಮಗನಿಗೆ. ನಿನಗೆ ಯಾಕೆ ನಿನಗೆ ಯಾಕೆ ಸುಮ್ಮನೆ ಇರಮ್ಮ ಅಂತ ನಾನು ಹೇಳ್ತಿದ್ದೆ. ಅವ್ನು ನನ್ನ ಮಗ ನಾನು ಹೇಳ್ತಿದ್ದ. ಅವನೇನೋ ಮಾಡಿ ರಾತ್ರಿನೇ ಕೊಲೆ ಮಾಡಿ ನೇಣಾಕ್ಬಿಟ್ಟಿದ್ದಾನೆ. ಅದಕ್ಕೆ ನಮ್ಗೆ ನ್ಯಾಯಕ್ಕೆ ಮಾಡ್ಕೊಡ್ಬೇಕು ನೀವು.
ಮೃತ ಯಶವಂತ್ ಪೆಟ್ರೋಲ್ ಬಂಕ್ ಮಾಲೀಕ ವರುಣ್ ಗೌಡ ಎಂಬಾತನಿಂದ ಐವತ್ತು ಸಾವಿರ ಸಾಲ ಪಡೆದಿದ್ದ ಎನ್ನಲಾಗಿದೆ. ಕಳೆದ ಒಂದು ವರ್ಷದಿಂದ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದು, ಈತನ ವೇತನವನ್ನು ಪೋಷಕರಿಗೆ ನೀಡಿಲ್ಲ ಎಂದು ಅವರ ತಂದೆ ತಾಯಿ ಹೇಳಿದ್ದಾರೆ. ಪಡೆದಿದ್ದ ಸಾಲ ತೀರಿಸಲು ಒಂದು ವರ್ಷದಿಂದ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದರೂ ಬಂಕ್ ಮಾಲೀಕ ವರುಣ್ ಗೌಡ ಎಂಬಾತ ಪ್ರತಿನಿತ್ಯ ಕರೆ ಮಾಡಿ ಸಾಲ ತೀರಿಸುವಂತೆ ಪೀಡಿಸುತ್ತಿದ್ದ ಎಂದು ಮೃತನ ಪೋಷಕರು ಅಳಲು ತೋಡಿಕೊಂಡಿದ್ದಾರೆ.
ಸುಮಾರು ಒಂದು ವರ್ಷದಿಂದ ಪೆಟ್ರೋಲ್ ಬಂಕು ಇದಕ್ಕೆ ಎರಡಕ್ಕೂ ಹೋಗ್ತಾ ಇದ್ದ. ಹೋಗ್ತಾ ಇರುವಾಗ ಇದನ್ನೆಲ್ಲ
ರಾತ್ರಿ ಹಿಂಗಾಗಿರೋದು ಸರ್. ರಾತ್ರಿ ಹಿಂಗೆ ಕೊಲೆ ಮಾಡಿ ನೇಣಾಕಿದ್ದಾನೆ.
ರಾತ್ರಿ ಫೋನ್ ಮಾಡೋಣ ಅಂತೆ
ಅಯ್ಯಪ್ಪನಿಗೆ ಶಿಕ್ಷೆ ಆಗ್ಬೇಕು. ಇವಾಗ ನಮ್ಮ ಮಗ ಸತ್ತೋಗಿರೋದು ಬರಲ್ಲ.
ಬರ್ತಾನಂತೆ ನಮ್ಮ ಮಿಸಸ್ ಹೇಳ್ತು. ಆಮೇಲೆ ಬೆಳಗ್ಗೆ ಏಳು ಗಂಟೆಗೆ ಹಿಂಗೆ ಡ್ಯೂಟಿಗೆ ಹೋದೆ. ನಮ್ಮ ಹುಡುಗ ನಮ್ಮ ನಾದಿನಿ ಮಗನ ಹೇಳ್ದ ಈ ಥರ ಈ ಥರ ಅಂತ. ಆಮೇಲೆ ಹೋಗಿದ ತಕ್ಷಣ ನಾ ಎಕ್ಸ್ಪೈರ್ಡ್ ಆಗಿರೋದು ಗೊತ್ತಾಯಿತು. ಆಮೇಲೆ ಬೆಳಗ್ಗೆ ಅವರೇ ಅಷ್ಟು ಅವರೇ ಈ ಸ್ಟೇಷನ್ ಹತ್ರ ಬಂದು ಕೂತ್ಕೊಂಡು ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು. ನಮ್ಮವರೆಗೂ ಇದ್ರವರೆಗೂ ತಿಳಿಸಿಲ್ಲ, ನಮ್ಮ ಪೇರೆಂಟ್ಸ್ಗೆ ತಿಳಿಸಿಲ್ಲ. ಅವರಷ್ಟು ಅವರೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮಗಿರೋ ಡೌಟೆಲ್ಲ ಅವ್ರ ಮೇಲೇ.
ಅವ್ರ ಮೇಲೆ ಇರೋ ಡೌಟ್ ನಮಗೆ. ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ಯಾವ ಟಾರ್ಚರ್ ಇಲ್ಲ.
ಎಷ್ಟು ದಿವಸದಿಂದ ನಿಮ್ಮ ಮಗ ಅಲ್ಲಿ ಕೆಲಸ ಮಾಡ್ತಾ ಇದ್ರು?
ಸುಮಾರು ಅಂದರೆ ಒಂದು ವರ್ಷ ಮೇಲೆ ಆಯಿತು. ಶಿಡ್ಲಘಟ್ಟ ರಸ್ತೆಯಲ್ಲಿ ಒಂದು ಬಂಕಲ್ಲೇ, ಆಮೇಲೆ ಆ ಬಂಕಲ್ಲಿ ಎರಡು ಎರಡು ಬಂಕಲ್ಲೇನು.
ಅಣ್ಣ, ಸಿ ಸಿ ಕ್ಯಾಮ್ರಾಗಳೆಲ್ಲ
ಆ ಸಿ ಸಿ ಕ್ಯಾಮ್ರಾಗಳಲ್ಲಿ ಹನ್ನೊಂದು ಹತ್ತು ಮುಕ್ಕಾಲು ಗಂಟೆ ರನ್ನಿಂಗ್ ಆಯ್ತು. ಆನಲ್ಲಿ ಮೊಬೈಲ್ ನೋಡ್ಕೊಂಡಿದ್ದಾನೆ, ಮಲಗಿದ್ದಾನೆ, ಆ ಕಡೆ ಈ ಕಡೆ ತಿರ್ಕೊಂಡಿದ್ದಾನೆ. ಮಿಕ್ಕಿದ್ದ ಆ ಟೈಮಿಂದ ಮೇಲೆ ಆನೇ ಇಲ್ಲ. ಆನ್ ಅನ್ನೋದು ಎಲ್ಲ ಆ ಕ್ಯಾಮ್ರಾ. ಅದರಲ್ಲೂ ಹೊರಗಡೆದು ಕರೆಂಟ್ ಹೋದರೆ ಆಫ್ ಆಗುತ್ತಂತೆ ಹೊರಗಡೆ ಕ್ಯಾಮ್ರಾಗಳು. ಒಳಗಡೆದು ಮಾತ್ರ ಆಫೀಸ್ ರೂಮಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆನಲ್ಲಿ ಇರ್ತಂತೆ. ಹನ್ನೊಂದು ಮುಕ್ಕಾಲರಿಂದ ಅವನು ಇದೇ ರೆಕಾರ್ಡೇ ಇಲ್ಲ ಅದರಲ್ಲಿ.
ಫೋನಾಗ ಮಾತಾಡ್ತಿದ್ರು ಸರ್, ಎಲ್ಲ ಅಡ್ವಾನ್ಸ್ ಎಲ್ಲ ತೀರ್ಸ್ಬಿಟ್ಟಿದ್ದ ನನ್ನ ಮಗ. ಸಂಬಳ ಒಂದು ಒಂದು ದಿವಸ ಆದ್ರೂ ಕೊಡ್ಲಿಲ್ಲ ನಮಗೆ. ಒಂದು ವರ್ಷದಿಂದ ಕೆಲಸ ಮಾಡ್ತಾನೆ, ಒಂದು ರೂಪಾಯಿ ಸಹ ಕೇಳಿಲ್ಲ.
ಒಂದು ಒಂದು ರೂಪಾಯಿ ಕಟ್ಟಿಲ್ಲ ನಮ್ಗೆ ಅವನು.
ಸಂಬಳ ಎಲ್ಲ ತೀರ್ಸ್ಬಿಟ್ಟಿದ್ದಾನೆ.
ನಾವು ಕೇಳ್ತಾನೆ ಇಲ್ಲ,
ನಾವು ಸಂಬಳನೂ ಕೇಳ್ತಾ ಇರ್ಲಿಲ್ಲ.
ಒಂದು ರೂಪಾಯಿ ಕೇಳಿಲ್ಲ ನಾವು ಅವನ್ನ. ನಾವು.
ಅವರೇ ಕೊಲೆ ಮಾಡಿ ಸಾಯಿಸಿರೋದು ಸರ್, ಅವ್ರ ಹೆಸರು ಗೊತ್ತಿಲ್ಲ. ಕೊಲೆ ಮಾಡಿ ಸಾಯಿಸಿ ನೇಣು ಹಾಕಿದ್ದಾರೆ. ಏನು ಗೊತ್ತಿಲ್ಲ ಅಂತ ಬಂದು ಸ್ಟೇಷನ್ ಹತ್ರ ಬಂದು ಕುತ್ಕೊಂಡಿದ್ದಾರೆ.
ಅಲ್ಲದೆ ಪೆಟ್ರೋಲ್ ಬಂಕ್ನಲ್ಲಿ ಸಿಸಿ ಕ್ಯಾಮೆರಾಗಳಿದ್ದು ರಾತ್ರಿ ಹತ್ತು ನಲವತ್ತೈದರವರೆಗೂ ಸಿಸಿ ಕ್ಯಾಮೆರಾಗಳು ಚಾಲ್ತಿಯಲ್ಲಿವೆ. ಅದರ ನಂತರ ಆಫ್ ಆಗಿವೆ. ಸಿಸಿ ಕ್ಯಾಮೆರಾಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಚಾಲ್ತಿಯಲ್ಲಿರಬೇಕು. ಆದರೆ ರಾತ್ರಿ ಹತ್ತು ನಲವತ್ತೈದಕ್ಕೆ ಯಾಕೆ ಆಫ್ ಆಗಿವೆ ಎಂಬುದು ಮೃತನ ಪೋಷಕರ ಪ್ರಶ್ನೆಯಾಗಿದೆ. ಇನ್ನು ಯಶವಂತ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ವಿಚಾರ ಬಂಕ್ ಮಾಲೀಕರು ಮೃತನ ಪೋಷಕರ ಗಮನಕ್ಕೆ ತಂದೇ ಇಲ್ಲ ಎಂಬುದು ಮತ್ತೊಂದು ಆರೋಪವಾಗಿದೆ. ಈ ಎಲ್ಲ ಕಾರಣಗಳಿಂದ ಪೆಟ್ರೋಲ್ ಬಂಕ್ ಮಾಲೀಕ ವರುಣ್ ಗೌಡ ಅವರೇ ಯಶವಂತ್ನನ್ನು ಕೊಲೆ ಮಾಡಿ ನಂತರ ನೇಣು ಬಿಗಿದಿದ್ದು, ಈ ಕುರಿತು ಸಮರ್ಪಕ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನಡೆಯಬೇಕೆಂದು ಮೃತನ ಪೋಷಕರು ಮನವಿ ಮಾಡಿದ್ದಾರೆ.
ಬಂಕ್ ಓನರ್ ಸರ್ ಅವನೇ ಸರ್, ನಾನು ಅವ್ನು ನೋಡಿಲ್ಲ, ಅವನೇ ಓನರ್, ಅವನದೇ ಸರ್ ಪ್ರಾಬ್ಲಮ್. ಯಾಕಂತೀರಾ ನಮ್ಮ ಏರಿಯಾದಲ್ಲಿ ಪ್ರತಿ ಪ್ರತಿ ಬಂದು ಸರ್ ಹುಡುಗರು ಹೋಗ್ತಾರೆ ಸರ್. ಯಾರೇ ಹುಡುಗರು ಹೋಗಲಿ ಅವ್ರಿಗೆ ಗೊತ್ತಾಗಲ್ಲ ಪೆಟ್ರೋಲ್ ಬಂಕಲ್ಲಿ ಸರ್ ಇದು ಲೀಡಿಂಗ್ ಎಷ್ಟಾಗುತ್ತೆ, ಎಷ್ಟಾಗ್ತಾರೆ ಪೆಟ್ರೋಲು. ಲಾಸ್ಟಲ್ಲಿ ಹೋಗೋವಾಗ ಅದು ಲೀಡಿಂಗ್ ತೋರಿಸ್ಬೇಕು ಪೆಟ್ರೋಲ್ ಬಂಕಲ್ಲಿ. ಇದು ಇವಾಗ ಇವಾಗ ಏನು ಹತ್ತು ಸಾವಿರ ಹಾಕಿರ್ತಾರ, ಇಲ್ಲ ಐವತ್ತು ಸಾವಿರ ಹಾಕಿರ್ತಾರೆ, ಒಂದು ಲಕ್ಷ ಹಾಕಿರ್ತಾರೆ ಲೀಡಿಂಗು, ಅಲ್ಲಿ ತೋರಿಸ್ಬೇಕು ಪೆಟ್ರೋಲ್ ಎಷ್ಟಾಗಿರುತ್ತೆ. ಅಲ್ಲಿ ಅಮೌಂಟ್ ಎಲ್ಲ ಅಲ್ಲಿ ಕೊಡಬೇಕು. ಅವ್ರಿಗೆ ಗೊತ್ತಾಗಲ್ಲ ಅಂಥವ್ರು ಕಣ್ಕೊ ಏನು ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಅಲ್ಲಿ ಎಲ್ಲ ಇದು ಮಾಡ್ತಾನೆ. ಅಲ್ಲಿ ಮಾಡಿಬಿಟ್ಟು ಆವಾಗ ಏನು ಮಾಡ್ತಾನೆ ಅಂದರೆ, ಇದು ನೀನು ನಾನು ಗ್ಲಾಸ್ ಮಾಡಿದ್ಯಾ ಆ ಥರ ಈ ಥರ ಎಲ್ಲ ಮಾಡಿಬಿಟ್ಟು ಹತ್ತು ಸಾವಿರ ನಾನು ಗ್ಲಾಸ್ ಮಾಡಿದ್ಯಾ, ಇಲ್ಲ ನನಗೆ ಇಪ್ಪತ್ತು ಸಾವಿರ ಲಾಸ್ ಮಾಡಿದ್ಯಾ, ಅದು ಇದು ಅಂತ ಹೇಳ್ಬಿಟ್ಟು ಟಾರ್ಚರ್ ಕೊಡ್ತಾನೆ. ಯಾಕೆ ಸರ್? ಇವಾಗ ಅವನು ಸೀದಾ ಬಂದು ಮನೆಗೆ ಡೈಲಿ ಬಂದು ಮನೆಗೆ ಮಲ್ಗೋವನು. ನಿನ್ನೆ ಮಾತ್ರ ಅವನು ಅಲ್ಲಿ ಏನು ಅಲ್ಲಿರ್ಬೇಕಂದ್ರೆ ಅವ್ನಿಗೆ ಎಷ್ಟೊಂದು ಟಾರ್ಗೆಟ್ ಏನು ಏನು ಸರ್ ಕೊಟ್ಟಿರ್ಬೇಕು ಅವನು. ಅಲ್ಲ ಹೇಳಿ ನೀವೇ. ಇವಾಗ ನಮ್ಮ ಅದ್ಗೆ ಅವ್ರು ಹೇಳಿದ್ರು ಐವತ್ತು ಸಾವಿರ ಅವ್ರು ಸಾಲ ಕೊಟ್ಟಿದ್ದಾರಂತ. ಐವತ್ತು ಸಾವಿರಕ್ಕೆ ಅವ್ನು ಎಷ್ಟೊಂದು ಚಾರ್ಜಸ್ ಕೊಟ್ಟಿರ್ಬೇಕು ಅವನು.
ಈ ಸಂಬಂಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪೋಷಕರಿಂದ ದೂರು ಪಡೆಯಲಿದ್ದಾರೆಯೇ ಇಲ್ಲವೇ ಆತ್ಮಹತ್ಯೆ ಪ್ರಕರಣ ದಾಖಲಿಸಲಿದ್ದಾರೆಯೇ ಎಂಬುದನ್ನು ಇನ್ನೂ ತಿಳಿಯಬೇಕಿದೆ. Ambareesh N, C T V news, Chikkaballapur.